ನಾನೊಬ್ಬ ಬಸವನಗುಡಿ ಹುಡುಗ, ಬಸವನಗುಡಿಲೇ ಹುಟ್ಟು ಬೆಳೆದಿದ್ದು, ಇಲ್ಲೇ ಈ ಒಂದು ಸಂಧಿ ಗಲ್ಲಿಗಳಲ್ಲಿ ಆಡ್ಕೊಂಡು ಬೆಳೆದವನು. ಇವತ್ತು BMS ಕಾಲೇಜಲ್ಲಿ ನಿಮ್ಮ ಮುಂದೆ ನಮ್ಮ ಗೌರಿ ಸಿನಿಮಾದ ಆಡಿಯೋ ಲಾಂಚ್ ಮಾಡ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. Thank you. ಅದು ಹೇಮಲತಾ ಮುಂದೆ ಹೆಮ್ಮೆಯ ವಿಷಯ.
Lovely sir, thank you so much sir.
Thank you.
BMS college ಅಕ್ಕಪಕ್ಕ ಓಡಾಡ್ತಾನೆ ಇದ್ದಿರ್ತೀರ ಚಿಕ್ಕ ವಯಸ್ಸಿಂದಾನು. ಈ ಲವ್ವು ಗಿವ್ವು ಈ BMS ಅಲ್ಲಿ ಏನಾದ್ರೂ ಆಗಿತ್ತಾ ಸರ್?
ಇಲ್ಲ, ಆ ಥರ ಅವಕಾಶನೇ ಸಿಗಲಿಲ್ಲ. BMS ಕಾಲೇಜಲ್ಲಿ ನಮಗೆ ಸೀಟೇ ಸಿಗಲಿಲ್ಲ. ಸೊ ಅದಕ್ಕೆ ಅವೆಲ್ಲ ಮಾಡೋಕ್ಕೆ ಅವಕಾಶನೇ ಸಿಗಲಿಲ್ಲ ನಮಗೆ.
ಸೀಟ್ ಅಟ್ಲೀಸ್ಟ್ ಗ್ರೌಂಡು ಆ ಥರ ಈ ಕಡೆ ಎಲ್ಲರೂ ನಿಂತ್ಕೊಂಡು ಯಾವತ್ತಾದ್ರೂ ಆ ಒಂದು ಸೀನ್ ಏನಾದ್ರು?
ನನಗಂತೂ ಸಿಗಲಿಲ್ಲ. ನನ್ನ ಮಗ ಬಂದಿದ್ದಾನೆ, ಅವನಿಗೆ ಅವಕಾಶ ಸಿಗ್ಬೋದು ಇವಾಗ.
ಓ, ಇವತ್ತೇನೋ ಲವ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. Okay girls, be ready. And ಇನ್ನೊಂದು ವಿಷಯ ಅಂತಂದ್ರೆ ಇವತ್ತು ನಮ್ಮ ಸರ್ ಆಡಿಯೋ ಲಾಂಚ್ನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಅಂಡ್ ಇನ್ನೊಂದು ವಿಷಯ ಸರ್, ನಿಮ್ಮ ಪ್ರತಿಯೊಂದು ಸಿನಿಮಾನು ಬಹಳ ವಿಶೇಷವಾಗಿರುತ್ತೆ, ಹೊಸತನ ಇರುತ್ತೆ, and look and feel of the cinema is always rich ಅಂತ ಹೇಳ್ಬೋದು. ಸೊ ನೀವು ಯಾವಾಗಲೂ ಏನಾದರೂ ಒಂದು ಹೊಸತನ ಯೋಚನೆ ಮಾಡ್ಕೊಂಡು ಬರ್ತೀರಲ್ಲ, ಹೆಂಗೆ?
ಇಲ್ಲ, ಹೊಸತನ ಅಂದರೆ ಹೊಸದೇನಾರ ಒಂದು ಐಡಿಯಾಸ್ ಯೂಸ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಮತ್ತು ಈ ಸರಿ ಗೌರಿ ಮೂಲಕ ಎಲ್ಲ ಒಂದು ಯುವಕರಿಗೆ ಮತ್ತು ಯಂಗ್ಸ್ಟರ್ಸ್ಗಳಿಗೆ ಅವಕಾಶ ಸಿಕ್ಕಿದೆ. ಇಲ್ಲಿ ಮಾಡ್ತಾರೋ ಒಂದು ಪಾದಾರ್ಪಣೆ ಮಾಡ್ತಾರಂಥ ಸಮರ್ಜಿತ್ ಲಂಕೇಶ್ ಮತ್ತು ಸಾನ್ಯಾ ಅಯ್ಯರ್ಗೂ ಡೆಬ್ಯೂ ಫಿಲ್ಮ್ ಇದು ಒಂದು, ಅವರು ಒಂದು ಪಾದಾರ್ಪಣೆ ಮಾಡ್ತಾರೆ. ಫುಲ್ ಟೆಕ್ನಿಷಿಯನ್ಸು ಅಷ್ಟೇ, ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ. ಒಂದು ದೊಡ್ಡ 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 ಬಜೆಟಿನ ಸಿನಿಮಾ, ಒಂದು ದೊಡ್ಡ ತಾರಾಂಗಣ ಸಿನಿಮಾ, ದೊಡ್ಡ ತಂತ್ರಜ್ಞರಿರೋ ಸಿನಿಮಾ.
ಓಕೆ, ಬಹಳ ನಿರೀಕ್ಷೆಯನ್ನ ಮೂಡಿಸಿರುವಂತ ಸಿನಿಮಾ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ.